ಇದು ಮೇಲಿಂದ ಕೋಲ್ಗಣ್ಗ ಕೋಲ್ಗಣ್ಗ
ಅದೇ
ಅದೆಲ್ಲ ಇದ್ದಕ್ಕಿದ್ದ ಹಾಗೆ ಉದ್ಭವಗೊಂಡದ್ದು.
ಬೆಳಕಾಗುದಿಲ್ವೋ?
ಆ ಬೆಳಕು ಒಂದು ವರ್ಷ ಆಯ್ತು ತಗೊಂಡದ್ದು.
ಬೆಳಕಾಗುದಿಲ್ಲಲ್ಲ. ಆ ಬಂದು ಬಿಡೋದಕ್ಕೆ ನೀವು ಮಂತ್ರವಾದಿಗಳಲ್ಲ, ದೇವರು ದೇವರು ನಂಬ್ತಾರೆ.
ಆ
ಎಂತದ ವಿಶೇಷ?
ಹೌದಾ ವಿಷಯ? ಹೌದಾ ಸತ್ಯ ವಿಷಯ ಹೇಳಿದ್ದಾರೆ.
ಹೌದಾ?
ಸತ್ಯವೇ.
ಯಾರಿಗೆ ಬೇಕು ಈ ಲೋಕ, ಯಾರನ್ನು ಯಾಕೆ
ಯಾರದು?
ಸ್ವರ ಮಾತ್ರ ಕೇಳ್ತಾ ಉಂಟಲ್ಲ, ಸ್ವರ ಮಾತ್ರ ಕೇಳ್ತಾ ಉಂಟು.
ನಂಬಬೇಕ? ತೋರದು ಮೋಸವು ಮೇಲೀಗ, ಬೀರುವ ನಗೆಯದು ವಿಷವೀಗ. ವಿಷ ತುಂಬಿರುವುದು ವಿಷ.
ಆದ ಮೇಲೆ ಆಯ್ತು ಆಯ್ತು ಮುಗೀತು. ಗಾಡಿ ಮುಂದೆ ಹೋಗುದೇ ಇಲ್ಲ.
ಓಂ ರಾಮ್ ಹ್ರೀಂ ರೂಮ್ ರಂ
ಮುಂದೆ ಬರೀ ನಾವಿತ್ತು ಬಾಯ್. ಏ ರೂಮ ರಮ್ಮ ಗೊತ್ತಿಲ್ಲ.
ಏ ಮಾತಾಡ್ಸಿ ಮಾತಾಡ್ಸಿ.
ಮಾಡು. ತಾವು ಅನಿರೀಕ್ಷಿತವಾಗಿ ಪ್ರವೇಶ ಆಯ್ತಲ್ಲ, ಯಾರು ಏನು ಅಂತ ಗೊತ್ತಾಗಲಿಲ್ಲ.
ಮಹಾಮಂತ್ರವಾದಿ
ಮಂತ್ರವಾದಿಯ ವಾದಿಯ ಬೇದಿಯ ಮಂತ್ರವಾದಿ
ಆ ಜಂಬೂಮಾಲಿ ಜಂಬೂಮಾಲಿ
ಎಂತ ಜಾಮೂಲ್ಯ ಜಾಮೂಲಿದ ಬಂದ ಜಂಬಮಾಲೆ, ಒಳ್ಳೆ ಹೆಸರು ಒಳ್ಳೆ ಹೆಸರು.
ಜಂಬೂಮಾಲಿ. ಆ ಈ ಕ್ಷೇತ್ರ ಅಲ್ಲ, ಈ ಪರಿಸರ ಅಲ್ಲ, ಈ ಜಾಡೇ ಅಲ್ಲ, ನಮ್ಮ ಕ್ಷೇತ್ರವೇ ಬೇರೆ.
ಹ ಹ ಬೇರೆ ಹೌದೇ?
ಹಾ, ಹಾಗಂತ ಇರುವುದಕ್ಕೆ ಒಂದು ಸ್ಥಳ ಉಂಟು, ಬಚಲ್ಕಲ್ಲೇಶ್ವರ ಮಠ.
ಹ ಯಾವ ಸ್ಥಳ? ಇವರು ಪತ್ರಿಕಲ್ಲಿಂದ ಬಂದ ಪತ್ರಿಕಲ್
ಬಹುಶಃ ಬಹುಶಃ ಎಂತ ಎಂತದು
ಪತ್ರಿಕಲ್
ಬಚಲ್ಕಲ್ಲೇಶ್ವರ ಮಠ.
ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ರು?
ಅಲ್ಲ, ಕಲ್ ಕಲ್ ತೆಗೆದ್ರಿ ಬಂದ್ರಿ, ಕಲ್ಲಿ ನಡೀದು ಬಂದದ್ದು.
ನಾವೆತ್ತಾಗ ನಾವೇ ಬರುವುದಾ?
ಅಲ್ಲ, ಬೇರೆ ಯಾರೋ ಕಲ್ತಾಗದ್ರ ಇವ್ರು ಬಂದ್ರು.
ಹಾ, ಇವ್ರು ಬಂದ್ರೆ ಉದ್ಭವ ಆಯ್ತಲ್ಲೇ.
ಆ ಮಧು ಮಾರುತಿ ಪ್ರಿಯ.
ಹಾ, ಅದು ಯಾರು?
ಯಾರು ನೀವ?
ನೀವ
ಆ ನನಗೊಬ್ಬ ಶಿಷ್ಯ ಇದ್ದ,
ನೀವು ಒಬ್ಬರೇ ಮತ್ತೆ ಯಾರಾದ್ರೂ?
ಯಾರು?
ಜರ್ದಾನಂದ.
ಜಗದಾನಂದ,
ಆ ಮಧು ಮಾರುತಿ ಪ್ರಿಯ ಜರ್ದಾನಂದ.
ನೀವು ಶಿಷ್ಯ ಇವಂದೊಂದು ಸ್ವಲ್ಪ ಬದಲು.
ವಿಮಲೇಂದ್ರ,
ವಿಮಲೇಂದ್ರ, ಜಿತೇಂದ್ರ ನನ್ನ ಹೆಸರು.
ಜಿತೇಂದ್ರ, ವಿಮಲೇಂದ್ರ ಸಾಕಾರ.
ಎಂತಲ್ಲ ನಿಮ್ದೆಲ್ಲ ಎಲ್ಲ ಕಳ್ ಕಳ್ಕೊಂಡ್ರೆ ಅರ್ಧ ಅಲ್ಲ.
ಆ ಆಹಾ, ಲೋಕ ಸಂಚಾರ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಇರಬೇಕು ಎನ್ನುವ ಹಾಗೆ ನನಗೆ ಮನವಾಗ್ತದೋ ಆ ಸಂದರ್ಭದಲ್ಲಿ ಅಲ್ಲಿಯೇ ಉಳಿಯುವವ, ಇಲ್ಲ ಅಂತೇಳಿ ಆದ್ರೆ ಅಲ್ಲಿಂದ ಮುಂದೆ ನಡೆಯುವವ.
ಹಾಲು ಹಾ ಓ ಎಲ್ಲ ಮನಸ್ಸಾಯ್ತಲ್ಲಿ ಇರುವುದೇ, ಮನಸ್ಸಾಗದೆ ಹೋಗುದೇ.
ಆ
ಮೊದಲೆಲ್ಲಿಯೂ ನೆಲೆಸಿದವರಲ್ಲ.
ಆಹಾ, ಎಲ್ಲೂ ನೆಲೆಯಾಗ್ಲಿಲ್ಲ.
ಮೊದಲೆಲ್ಲೂ ನೆಲೆ ಆದರಲ್ಲ, ಎಲ್ಲ ನೆಲೆ ಆಯ್ತಲ್ಲಿ ನಿಲ್ಲು.
ಆ ಆ
ಓ ಹಾಗಾಗಿ ಹಾ ಹಾಗೆ ಇದೆ ಇದೆಲ್ಲ ಏನಿತ್ತ ಮರ ಇದೆ ಕಲ್ಲು ತೆಗೆದೇ ಹುಟ್ಟಿತು.
ಆ ಇದ್ಯಾಕೆ ಹೀಗೆ? ಜೀವನದಲ್ಲಿ ಘನಕಾರ್ಯವನ್ನು ಮಾಡಬೇಕು, ಸಾಧಿಸಬೇಕು, ಸಿದ್ಧಿಸಬೇಕು ಎನ್ನುವ ಉದ್ದೇಶದಿಂದ ತಪಸ್ಸನ್ನು ಆಚರಿಸಿ ಪ್ರಾರಂಭ ಮಾಡಿದೆ.
ಹಾ ಹಾ ಹೌದು ಹಾ ಹೌದಾ?
ಹಿಮಾಲಯಕ್ಕೆ ಹೋದೆ, ಕಾಲ ಮೇಲೆ ತಲೆ ಕೆಳಗೆ ಮಾಡಿದೆ ತಪಸ್ಸನ್ನು, ಲೆಕ್ಕಿಸದೆ.
ಚಳಿಯಲ್ಲ ಅಲ್ಲ, ಹಿಮಾಲಯ ಚಳಿಯಲ್ಲ, ಚಳಿಯಲ್ಲ ಮತ್ತೆ. ಅಯ್ಯೋ ಅಯ್ಯೋ,
ಅದೇ ತಪಸ್ಸು ಅಂತ ಹೇಳಿದ್ರೆ ಹಾಗೆ ಕಾಲು ಮೇಲೆ ಮಾಡಿ.
ಆ
ನಾನು ಕೆಳಗೆ ಮಾಡಿ ಸುಡ್ಚಡಿಯ ಬಿದ್ದರೆ ಇಲ್ಲಿ ಒಂದು ಇದೊಂದು ಪತ್ರಿಕೆ ಬಂದೈತಲ್ಲ ಇದು.
ಆ
ಅದಲ್ಲ ಮಾರ್ರೆ, ಮೊದಲು ಮೇಲಿಂದ ಕೇಳಿ, ಎಂತದ್ ಕೇಳ್ದೆ ನಾನು ಅದೇ
ಇದು ಮೇಲಿಂದ ಅಂತ ಕೋಲ್ಗಣ್ಗ ಕೋಲ್ಗಣ್ಗ ಹಾ
ಆ ಅದಲ್ಲ, ಇದ್ದಕ್ಕಿದ್ದ ಹಾಗೆ ಉದ್ಭವಗೊಂಡದ್ದು.
ಬೆಳಕಾಗುದಿಲ್ವೋ?
ಆ ಬೆಳಕು ಒಂದು ವರ್ಷ ಆಯ್ತು ತಗೊಂಡದ್ದು.
ಬೆಳಕಾಗುದಿಲ್ಲಲ್ಲ. ಆ ಹಬ್ಬದ ಕೂಡ ತಕ ಓ ಹಬ್ಬದ ತಗೊಂಡಿದ್ದೀವಿ ಇದೆಲ್ಲ ಕೊಟ್ಕೊಂಡು ಮತ್ತೆ ಹಬ್ಬದಲ್ಲಿ ಹೊತ್ತಂತೆ.
ಮತ್ತೆಂದದು? ಹೌದಾ?
ಇದೆಲ್ಲ ಪೂಜೆದಾಸಿ ಹುಡುಗರು
ಸ್ಮಶಾನವೇ ನಮ್ಮ ವಾಸಸ್ಥಳ.
ಹಾ ಹಾ
ಆ ಆದ್ರೆ ಏನ್ ಮಾಡೋಣ?
ನೀವು. ಹಾ
ಯಾರಿಗೆ ಯಾವ ಸಮಸ್ಯೆ ಉಂಟು ಅದು
ಅದೇ
ಇದು ಎಂತ ಮರ ಇದೆ?
ನಮ್ಮ ಮಂತ್ರದಂಡ.
ಇದು ಎಂತ ಎಲ್ಲೆಲ್ಲ ಕೋಲ ಹಾ
ಒಂದೆಡೆಯಲ್ಲಿ ನೋಡು, ಒಂಟೆಯ ಮುಖಾರವಿಂದ,
ಹೌದು, ಒಂಥರ ಒಂಟೆ ಮುಟ್ಟೆ ಮುಖ ಹಾಕಿ ಕಾಣ್ತದೆ.
ಹೌದಾ?
ಹೌದೌದು,
ಈ ಕಡೆಯಿಂದ ನೋಡು, ಶ್ವಾನದ ಮುಖಾರವಿಂದ.
ಶ್ವಾನ.
ಈ ಕಡೆ ನೋಡು, ಕುದುರೆಯ ಮುಖ.
ಹೌದು ಮರ, ವಿಚಿತ್ರ ಮರ.
ಆ ಇದರಿಂದಲೇ ನಮ್ಮ ಪ್ರಯೋಗ.
ಈ ತರ ನೋಡು ಸರ್ಪ.
ಆ
ಹ್ಮ್ ಸರ್ಪ.
ಈ ಕಡೆ ನೋಡಿದ್ರೆ ಒಮ್ಮಿಂದೊಮ್ಮೆಲೆ ಶರ್ಪ.
ಹೌದು ಮಾರ್ರೆ, ಇದು ಎಷ್ಟು ದಿನ ಆಯ್ತು ಹುಡುಕಿ ತಯಾರು ಮಾಡಿ?
ಆ ಯಾವುದಲ್ಲ, ಆಹಾ, ಇದ್ದಕ್ಕಿದ್ದಾಗೆ ಮರಕ್ಕೆ ಬಂದು ಸೇರಿದ್ದು ಮಂತ್ರದಂಡ.
ಒಟ್ಟಾರೆ ಒಟ್ಟಾರೆ ಇದೆ ಅಂತದ್ದು.
ಮಂತ್ರದಂಡ ಭಯಂಕರ.
ಆ ಯಾರಿಗೆ ಯಾವ ಸಮಸ್ಯೆ ಉಂಟು ಇದರ ಆಧಾರದ ಮೇಲೆ ಹೇಳಬಲ್ಲೆ.
ಹೌದಾ?
ಆ ನಿನ್ನ ಜೀವನದಲ್ಲಿ ಒಂದು ಸಮಸ್ಯೆ ಇದ್ದಿತ್ತು.
ಸಮಸ್ಯೆ ಇದ್ದಲ್ಲ. ಹೌದಾ?
ಆ ನೀನೊಂದು ಹುಡುಗಿಯನ್ನ ಪ್ರೀತಿಸಿದ್ದಿ.
ಅಲ್ಲ ಇದಿಲ್ಲ
ಪ್ರೀತಿಸಿದ್ದು ಮಾತ್ರವಲ್ಲ, ಆ ಹುಡುಗಿ ಕೈ ತಪ್ಪಿ ಹೋಗಿದ್ದಾಳೆ.
ಹಾ ಹೌದು ಮಾರ್ರೆ, ಭಯಂಕರ ವಿಷಯ.
ಆ ಕೈ ತಪ್ಪಿದ್ದಾಳೆ ಅಂತ ಹೇಳಿದ್ರೆ ಜೀವನದಲ್ಲಿ ಅವಳನ್ನೇ ಮದುವೆ ಆಗಬೇಕು ಎನ್ನುವ ಹಾಗೆ ಕಾಯ್ತಾ ಇದ್ದವ.
ಹೌದು ಹೌದು
ಆದ್ರೆ ಏನ್ ಮಾಡೋಣ? ಆ ಬರ್ತದೆ ಬರ್ತದೆ, ಅಲ್ಲಿ ಬರ್ತದೆ. ಆ ಹೌದಲ್ಲ, ಅವಳು ಕೈ ತಪ್ಪಿದ್ರು ಎನ್ನುವ ಕಾರಣಕ್ಕಾಗಿ ಪ್ರೀತಿ ಪ್ರೀತಿಸಿದ ಆಕೆಯನ್ನ ಕೊಂದ ಆತನ ಮೇಲೆ ದ್ವೇಷವನ್ನು ಸಾಧಿಸಿಕೊಳ್ಳಬೇಕು ಎನ್ನುವ ಹಾಗೆ ಕಾಯುತ್ತಾ ಇದ್ದವ ನೀನು.
ಹೌದು ಹೌದು ದೇವ್ರೆ, ನೀವು ಮಂತ್ರವಾದಿಗಳಲ್ಲ, ದೇವರು ದೇವ್ರು ನಂಪ
ಆ ಆ
ಎಂತದ ವಿಶೇಷ?
ಹೌದಾ?
ಹೌದಾ? ಸತ್ಯ ವಿಷಯ ಹೇಳಿದ್ದಾರೆ.
ಹೌದಾ?
ಸತ್ಯವೇ.
ಇದು ನಿನ್ನ ಜೀವನದಲ್ಲಿ ಎಲ್ಲ ಆಗಿತ್ತು.
ನನ್ನ ಜೀವನ ನಡೆದಿಲ್ಲ.
ಮಾತ್ರವಲ್ಲ, ಇದುವರೆಗೆ ನಿಮಗೊಂದು ಸಮಸ್ಯೆ ಇದ್ದಿತ್ತು, ಹೌದಲ್ಲ?
ಹಾ, ಹೌದೌದು. ಹಾ,
ಆ ಸಮಸ್ಯೆ ಎನ್ನುವುದು ಅರೆಗಳಿಗೆ ಮುಂಚಿತ ತೀರ್ಮಾನ ಆಗಿ ಹೋಯಿತು.
ದೂರ ಆಯ್ತು. ಹಾ ಹಾ
ಇನ್ನೇನೇ ಸಮಸ್ಯೆ ಬಂದ್ರು ಅದನ್ನು ಪರಿಹಾರ ಮಾಡುವುದಕ್ಕೆ ಮಹಾಮಂತ್ರವಾದಿ
ಹ್ಮ್
ಅಯ್ಯೋ, ನೀವು
ಜಂಬುಮಾಲೆ ನಾನಿದ್ದೇನೆ. ಆ
ಹಾ
ಸಾಧನೆ ಸಾಧನೆ
ಆ ಯಾರು ಬರಲಿಲ್ಲ.
ಆಗ್ಲಿ, ಇವತ್ತಾರು ಸಿಕ್ಕಿಲ್ಲಲ್ಲ. ಆಗ್ಲಿ
ಆಗಲಿ, ನಿಮ್ಮ ಸಾಧನೆ ಹೇಳಿ ಗೊತ್ತಾಯ್ತು ನಮಗೆ.
ಆ ಆ ಆ
ನೋಡಿ, ನಾವು ನೀವು ಯಾರೋ ಏನು ಎನ್ನುವ ಹಾಗೆ ಭಾವಿಸಿಕೊಂಡದ್ದು.
ಸರಿ.
ನಿಮ್ಮ ಸಾಧನೆ ಬಗ್ಗೆ ನನಗೆ ಗೊತ್ತಾಯ್ತು.
ಆ
ಅಲ್ಲದೆ ಹೋದ್ರೆ ಎಲ್ಲಿಂದಲೋ ಒಂದು ಇವನ ಭವಿಷ್ಯ ಹಿಂದೆ ಹಿಂದೆ
ನಮಗೂ
ಮತ್ತೆ ಹಿಂದೆ ನೋಡಿದ್ದಿಲ್ಲ, ಇದುವರೆಗೆ ನೋಡ್ಲಿಲ್ಲ, ಯಾರು ಏನು ಎನ್ನುವಾಗ ಪರಿಚಯ ನನಗಿಲ್ಲ.
ನಡೆದಂದ್ರೆ ಅಲ್ವಾ? ಯಾರು ನಂಬುತ್ತಾರೋ ಬಿಡ್ತಾರೋ, ನಾನು ನಿಮ್ಮನ್ನು ನಂಬುತ್ತೇನೆ.
ಹೌದಾ?
ನಿಮ್ಗೆ ಎಲ್ಲೂ ನೆಲೆ ಆಗ್ಲಿಲ್ಲ ಅಂತ ತಲೆ ಬಿಸಿ ಮಾಡಬೇಡಿ.
ಮತ್ತೆ
ನಾವೊಂದು ನೆಲೆ ಕೊಡೋಣ.
ಒಂದು ನೆಲೆ ಕೊಡು. ಇಲ್ಲ
ಎಂತ ಹೈಗುಳಿ ಭೂತ್ವ ನನ್ನ ನೆಲೆ ಕೊಡುವುದು?
ಅಲ್ಲ, ಇಲ್ಲ ಗೊತ್ತ ನೆಲೆ ನೆಲೆ
ಹಾಗಲ್ಲ,
ನನ್ನ ಮನೆಯಲ್ಲಿ ನೆಲೆಯಾಗಬೇಕು ಎನ್ನುವ ಮನಸ್ಸಾಗ್ತದೋ?
ಆಗ್ಲಿಲ್ಲ ನಿಮಗೆ.
ನಿಮಗೊಂದು ನೆಲೆ ಒದಗಿಸಿಕೊಡು.
ನೀವು ಕೊಟ್ಟಾಗ ನಾನು ನಿಲ್ಲುವವನಲ್ಲ, ನನ್ನ ಮನೆಯಲ್ಲಿ ಒಡಬಡುತ್ತದೋ ಅಲ್ಲಿ ಮಾತ್ರ ನೆಲೆಯಾಗುವ.
ಹಾ ಹಾ ಈಗ ಒಂದು ಸಣ್ಣ ಮನಸ್ಸು ಮಾಡಿ ನಮ್ಮ ಜೊತೆಗೆ ಇರುವಂತಹ ಒಂದು ಆಸೆಯನ್ನ
ಏನು ನೋಡುವ ಯೋಚನೆ ಮಾಡ್ತೇನೆ, ಯೋಚನೆ ಮಾಡುವ.
ಅಲ್ಲ ಬೇಕು ನೀವು.
ಆ ಯಾಕೆ?
ನಮ್ಗೆ ಯಾಕೆ ಬೇಕು? ಎಲ್ಲಿ ಆದ್ರೂ ಯಾರಿಂದ ಏನಾದ್ರೂ ಅಪಾಯ ಆಯ್ತು ಅಂತ ಆದ್ರೆ
ಹೌದೌದು,
ಆ ಆ ಆ
ನೀವು ಅಷ್ಟೊತ್ತಿಗೆ ನಮ್ಮೊಟ್ಟಿಗಿದ್ದು ಒಂದು ಮಾಟ ಮಂತ್ರ ಇದೇನಾದ್ರೂ ಮಾಡಿ.
ಮಂತ್ರ ಏನಾದ್ರೂ ಮಾಡಿ
ಮಾಟ ಮಂತ್ರ ಮಾಡಲು ಬಲ್ಲೆ, ಅದನ್ನು ತೆಗೆಯಲು ಬಲ್ಲೆ.
ಹಾ, ಇದು ಬೇಕು.
ಆ ಆ
ಕೆಲವರು ಮಾಡ್ಲಿಕ್ಕೆ ಮಾತ್ರ ಗೊತ್ತುಂಟು ಅಲ್ವಾ?
ತೆಗಿಲಿಕ್ಕೆ ಗೊತ್ತಿಲ್ಲ.
ಆ ಹ್ಮ್
ಹೌದೌದು. ಆದ್ರಿಂದ ನೀವು ನಮ್ಮ ಜೊತೆಗೆ ಇರ್ಬೇಕು,
ನಮಗೆ ಮಾಟ
ಹೌದಾ?
ಹೌದಾ?
ಮಾಡೋದ್ರ ತೆಗಿಬೇಕು
ನೀವು ಹೊರಟದಲ್ಲಿ ಈಗ
ದೇವಸ್ಥಾನಕ್ಕೆ?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗುವ ಅಗತ್ಯವೇ ಇಲ್ಲ.
ಹಾ, ಅಂದ್ರೆ
ಪ್ರತ್ಯಕ್ಷ ದೇವರು ನಾನಿರುವಾಗ ಅಲ್ಲಿಗೆ ಹೋಗುವ ಅಗತ್ಯ ಉಂಟೆ?
ಹೌದಾ?
ಆ
ದೇವ್ರು ಇಲ್ಲೇ ಇರ್ತದಲ್ಲ.
ದೇವ್ರು ಇವರೇ ಅಂತಲ್ಲ? ಹೌದು.
ಮತ್ತೊಂದು ಕೆಲಸ ಮಾಡುವ, ತೆಂಗಿನಕಾಯಿ ಎಲ್ಲ ತಗೊಳ್ಳುವ, ತಲೆ ಮೇಲೆ ತೆಗೆ ಹೊಡೆದಾಕು.
ಎಂತದು? ಹಾ,
ಅಂದ್ರೆ ನಮ್ಮ ತಲೆ ಒಡೆಯುವ ಆಲೋಚನೆ ಉಂಟಾ?
ಹೊಡಿಲಿಕ್ಕೆ ಹೊಡಿಲಿಕ್ಕೂ ಸುಲಭ ಉಂಟು.
ದೇವ್ರು ನೀವೇ ಅಲ್ಲ, ಒಲಿಲಿಕ್ಕೂ ಸುಲಭ ಏನು.
ಅದಲ್ಲ, ನನ್ನ ಆತ್ಮದಲ್ಲೇ ದೇವರಿದ್ದಾನೆ, ಮತ್ತೆಲ್ಲಿ ಹೋಗುವ ಅಗತ್ಯ ಇಲ್ಲ.
ಅಯ್ಯೋ ಸ್ವಾಮಿ, ನೀವು ದೇವ್ರು ದೇವ್ರೆ, ಮಾತಿಲ್ಲ.
ಆ ಆ
ಆದ್ರೆ ನಮಗೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಆಸೆ ಉಂಟು.
ಆ ಆದ್ರೆ ನಾನು ದೇವಸ್ಥಾನಕ್ಕೆ ಒಳ ಬರುವುದಿಲ್ಲ, ಒಳ ಬರುವುದಿಲ್ಲ.
ಒಳಗೆ ಬರುವುದಿಲ್ವಾ? ಬೇಡ ಬಿಡಿ, ಯೋಚನೆ ಮಾಡಬೇಡಿ.
ಆ ಆ ಆ
ನೀವು ಒಳಗೆ ಬರ್ದೇ ಇದ್ರು ಅಡ್ಡಿಲ್ಲ, ನಾವು ಪಾದರಕ್ಷೆ ಎಲ್ಲ ಕಳಿಸಿ ಹೊರಗಿಟ್ಟಿರ್ತೇವೆ, ಅಲ್ಲಿ ನಿಂತ್ಕೊಂಡು ಸಾಕು ನೀವು.
ಸರಿ, ನಿಲ್ತೇವೆ.
ಹಾ,
ನೀವು ಯಾರ್ದು ಹಾಕೊಂಡು ಬಂದಿದ್ದು ಅವ್ರು ತಗೊಂಡು ಹೋದ್ರೆ ನಾನೇನ್ ಮಾಡ್ಲಿ?
ಯಾರ್ದಲ್ಲ, ನಾವು ನಮ್ ಮಾತ್ರ ಹಾಕೊಂಡು ಹೋಗುದು.
ಹೌದಾ?
ಹೌದು,
ಹಾಗಿದ್ರೆ ಹೋದ್ರೆ ಹೋಗ್ಲಿ, ಮತ್ತೊಂದು ತಗೊಂಡ್ರೆ ಆಯ್ತು.
ಬನ್ನಿ.
ಆ.